ನಾಡಿನ ಸಮಸ್ತ ಅನ್ನದಾತ ಬಂಧುಗಳಿಗೆ ಶರಣೆಂದು. ಬಂಧುಗಳೇ, ಇದು ನಮ್ಮ ಹೋರಾಟ ಅಲ್ಲ, ಇದು ರಾಜ್ಯದ ಪ್ರತಿಯೊಬ್ಬ ಕಬ್ಬು ಬೆಳೆಗಾರರ ಹೋರಾಟವಾಗಿರ್ತಕ್ಕಂಥದ್ದು. ಸನ್ಮಾನ್ಯ ಚುನಪ್ಪ ಪೂಜಾರಿ ಅವರ ನೇತೃತ್ವದಲ್ಲಿ ನಾಳೆ ಬೆಳಗ್ಗೆ 10:30ಗೆ ಸಂಗನಗೇರಿ ಕ್ರಾಸ್ನಿಂದ ಜಿಲ್ಲಾ ಉಸ್ತುವಾರಿ ಸಚಿವರಾಗಿರ್ತಕ್ಕಂಥ ಸತೀಶ್ ಜಾರಕಿಹೊಳಿ ಫ್ಯಾಕ್ಟರಿ ಅವರಿಗೆ ರ್ಯಾಲಿ ಮುಖಾಂತರ ಹೋಗಿ ಉಗ್ರವಾಗಿರ್ತಕ್ಕಂಥ ಪ್ರತಿಭಟನೆ ಹಮ್ಮಿಕೊಳ್ಳಲಾಗಿದ್ದು, ಕಾರಣ ಅಂತಂದ್ರೆ 1ನೇ ತಾರೀಕು ಚಾಲೂ ಮಾಡ್ತಕ್ಕಂಥ ಫ್ಯಾಕ್ಟರಿಯನ್ನು ಸರ್ಕಾರದ ರಾಜಕಾರಣಿಗಳ ಒತ್ತಾಯದ ಮೇರೆಗೆ 20ನೇ ತಾರೀಕು ಚಾಲೂ ಮಾಡಬೇಕಂತೇಳಿ ಒತ್ತಾಯವನ್ನು ಮಾಡಿದ್ದಾರೆ, ಆರ್ಡರ್ ಪಾಸ್ ಮಾಡಿದ್ದಾರೆ. ನಮ್ಮ ವಿಚಾರ ಏನಿತ್ತು ಅಂತಂದ್ರೆ, ಡಿಸಿ ಅವರ ನೇತೃತ್ವದಲ್ಲಿ, ಶುಗರ್ ಕಮಿಷನರ್ ನೇತೃತ್ವದಲ್ಲಿ ಕಬ್ಬಿಗೆ ಒಂದು ನಿಗದಿತ ಬೆಲೆಯನ್ನು ಘೋಷಣೆ ಮಾಡಿಕೊಂಡು ಫ್ಯಾಕ್ಟರಿ ಚಾಲೂ ಮಾಡಬೇಕಂತ ಒತ್ತಾಯ ಇತ್ತು. ಆದ್ರೆ ಸರ್ಕಾರ ಮತ್ತು ಇದಕ್ಕೆ ಭಾಗಿ ಆರ್ಡರ್ ಅನ್ನು ಪಾಸ್ ಮಾಡಿ ಫ್ಯಾಕ್ಟರಿ ಚಾಲೂ ಮಾಡ್ತಾ ಇದ್ದಾರೆ. ಸಮಸ್ತ ನಾಡಿನ ಕಬ್ಬು ಬೆಳೆಗಾರರಿಗೆ ನಾನು ಕೈ ಮುಗಿದು ವಿನಂತಿ ಮಾಡ್ಕೊಳ್ತೀನಿ, ಯಾರೂ ಕೂಡ ಕಬ್ಬನ್ನ ಕಟಾವು ಮಾಡಬಾರದು. ನಾಳೆ ಸತೀಶ್ ಜಾರಕಿಹೊಳಿ ಫ್ಯಾಕ್ಟರಿ ಮುಂದೆ ಏನು ಹೋರಾಟ ಆಗ್ತದ, ಅಲ್ಲೇನು ಕಬ್ಬಿನ ಬೆಲೆ ನಿಗದಿ ಆಗ್ತದ, ಅದನ್ನ ನೋಡಿಕೊಂಡು ಎಲ್ಲ ರೈತ ಬಾಂಧವರು ಕಬ್ಬನ್ನು ಕಟಾವು ಮಾಡಬೇಕು. ತಾವು ಕೂಡ ಇದು ಯಾವುದೇ ಪಕ್ಷದ ಹೋರಾಟ ಅಲ್ಲ, ಪಕ್ಷಾತೀತವಾಗಿ, ಜಾತ್ಯತೀತವಾಗಿ ಪ್ರತಿಯೊಬ್ಬ ಕಬ್ಬು ಬೆಳೆಗಾರರು ನಿಮ್ಮ ಮಕ್ಕಳ ಶಿಕ್ಷಣಕ್ಕಾಗಿ, ಭವಿಷ್ಯಕ್ಕಾಗಿ, ನಿಮ್ಮ ಬದುಕಿನ ಉಜ್ವಲಕ್ಕಾಗಿ ನಡೀತಕ್ಕಂಥ ಹೋರಾಟದ ನಾಡಿನ ಸಮಸ್ತ ಎಲ್ಲಾ ಜಿಲ್ಲೆಯ ರೈತ ಬಂಧುಗಳು ಇದರಲ್ಲಿ ಭಾಗವಹಿಸ್ತಾ ಇದ್ದಾರೆ. ತಾವು ಕೂಡ ದೀಪಾವಳಿ ಹಬ್ಬವನ್ನ ಬದಿಗಿರಿಸಿ ನಿಮ್ಮ ಬದುಕಿನ ದೀಪಾವಳಿಗಾಗಿ ಪ್ರತಿಯೊಬ್ಬರು ಕೂಡ ನಾಳೆ ಸಂಗನಗೇರಿ ಕ್ರಾಸ್ನಲ್ಲಿ 10:30ಗೆ ತಾವೆಲ್ಲರೂ ಪಕ್ಷಾತೀತವಾಗಿ ಬಂದು ಭಾಗವಹಿಸಬೇಕಂತೇಳಿ ಈ ಮೂಲಕ ತಮ್ಮಲ್ಲಿ ವಿನಂತಿಯನ್ನು ಮಾಡ್ಕೊಳ್ತೀವಿ.